ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ಪ್ಲೇಸ್ ಬಗ್ಗೆ ನಿಮಗೆ ತಿಳಿಸೋಣ ಅಂತ ಇದ್ದೀವಿ. ನಾನು, ನನ್ನ ಮಗಳು ಹಾಗೆ ನನ್ನ ಹಸ್ಬೆಂಡ್ ಹೋಗಿದ್ವಿ. ಸಮ್ಮರ್ಗೆ ಹಾಲಿಡೇಸ್ ಇತ್ತಲ್ವ, ಹಾಗಾಗಿ ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀವಿ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ನಾವು ಮೂರು ಜನ ಎಕ್ಸ್ಪ್ಲೇನ್ ಮಾಡ್ತೀವಿ.
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಈ ಸಮ್ಮರ್ಗೆ ಒಂದು ಬೆಂಗಳೂರಲ್ಲೇ ಒಂದು ದಿನದ್ದು ಟ್ರಿಪ್ ಹಾಕೋಣ ಅಂತ ಹೋಗಿದ್ವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಗುರೂಜಿಯವರ ಆಶ್ರಮ ಇಲ್ಲೇ ಕನಕಪುರ ರೋಡಲ್ಲಿದೆ. ಕೆಲವರಿಗೆಲ್ಲ ಗೊತ್ತಿದೆ, ಕೆಲವರಿಗೆಲ್ಲ ತುಂಬ ಜನಕ್ಕೆ ಗೊತ್ತಿದೆ, ಆದರೂ ಯಾರೂ ವಿಸಿಟ್ ಮಾಡಿರಲ್ಲ, ಎಲ್ಲ ಟಿವಿಲೇ ನೋಡಿರ್ತಾರೆ. ನಾವು ಹಾಗೆ ಟಿವಿಯಲ್ಲೇ ನೋಡ್ತಾ ಇದ್ವಿ, ಬಟ್ ಅಲ್ಲಿ ಹೋಗಿರಲಿಲ್ಲ. ಈ ಸಲ ಹೋಗಿದ್ವಿ, ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಏನೇನು ನೋಡಿದ್ವಿ, ನೀವು ಹೋದರೆ ಏನೇನು ನೋಡ್ಬೋದು. ನೀವು ತುಂಬ ಕಡೆ ಎಲ್ಲೆಲ್ಲೋ ಹೋಗೋದಕ್ಕಿಂತ ಇಲ್ಲಿ ಹೋದರೆ ಸ್ವಲ್ಪ ಉಪಯುಕ್ತ ಅಂತ ಅನಿಸುತ್ತೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ. ನೀವು ಅದ್ರ ಬಗ್ಗೆ ನಾವು ಹೇಳ್ತಾ ಹೋಗ್ತೀವಿ. ಅಲ್ಲಿಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಇರೋರು ಸ್ವಲ್ಪ ಬೆಳಗ್ಗೆ ಬೇಗನೆ ಹೋಗ್ಬೋದು. ಒಂದು 7 ಗಂಟೆ ಎಲ್ಲ ಹೋದರೆ ನಿಮಗೆ ಒಳ್ಳೆಯದು. ಅಲ್ಲಿ ರೀಚ್ ಆದ ಕೂಡಲೇ ಅವ್ರದ್ದೇ ವೆಹಿಕಲ್ ಇದೆ, ಅದರಲ್ಲಿ ಅವರು ಕರ್ಕೊಂಡು ಹೋಗ್ತಾರೆ. ತುಂಬ ದೊಡ್ಡದಿದೆ ಸರೌಂಡಿಂಗ್ಸು. ನಿಮಗೆ ನಡ್ಕೊಂಡು ಹೋಗಿ ಫಸ್ಟ್ ಟೈಮ್ ಹೋದರೆ ಗೊತ್ತಾಗಲ್ಲ, ಹಾಗಾಗಿ ಅವರೇ ನಿಮಗೆ ಫ್ರೀಯಾಗಿ ಕರ್ಕೊಂಡೋಗಿ ಎಲ್ಲವನ್ನೂ ತೋರಿಸ್ಕೊಂಡು ಬರ್ತಾರೆ, ಏನೇನಿದೆ ಅಲ್ಲಿ ಅಂಥೇಳಿ. ಅದೊಂದು ತುಂಬ ಅನುಕೂಲ ಆಗುತ್ತೆ ಫಸ್ಟ್ ಟೈಮ್ ಹೋದವರಿಗೆ. ಆಮೇಲೆ ಅಲ್ಲಿ ಬ್ರೇಕ್ಫಾಸ್ಟು ಇದೆ ನಿಮಗೆ, 8 to 9 breakfast ಎಲ್ಲ ಇದೆ. ಮಧ್ಯಾಹ್ನ ಊಟ ಇದೆ, ರಾತ್ರಿಗೂ ಊಟ ಇದೆ, ಎಲ್ಲ ಫ್ರೀಯಾಗಿ ಕೊಡ್ತಾರೆ. ತುಂಬ ಚೆನ್ನಾಗಿದೆ. ಅವರು ಅದನ್ನು ಸಾತ್ವಿಕ ಆಹಾರ ಅಂತ ಅದ್ರ ಬಗ್ಗೆ ನಿಮಗೆ ಮುಂದೆ ತೋರಿಸ್ತೀವಿ ನಾವು. ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ ಏನೇನಿದೆ ಅಂಥೇಳಿ. ಇದು ಗುರು ಪಾದಕವನ. ಇಲ್ಲಿ ನವರಾತ್ರಿ ಆ ಥರ ವಿಶೇಷ ಫಂಕ್ಷನ್ಗಳಾದಾಗ ಅಲ್ಲಿ ಕಾರ್ಯಕ್ರಮಗಳು ನಡೀತವೆ ತುಂಬ. ಹಾಗೆ ಇಲ್ಲಿ ಮುಂದೆ ಹೋಗುವಾಗ ಇಲ್ಲೊಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ತುಂಬ ದೊಡ್ಡದು, ಹೊಸದಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ನೆಕ್ಸ್ಟ್ ನಡೆಯೋ ಪ್ರೋಗ್ರಾಮ್ಗಳನ್ನ ಇಲ್ಲೇ ಮಾಡ್ತಾರಂತೆ. ಅರೌಂಡ್ 20,000 ಪೀಪಲ್ಸ್ ಅಲ್ಲಿ ಕೂರ್ಬೋದು ಒಂದು ಸಲಕ್ಕೆ ಅಂತ ಹೇಳ್ತಾರೆ. ಶಿವರಾತ್ರಿಗೆ, ಧ್ಯಾನಕ್ಕೆ ಅಂಥ ಟೈಮಲ್ಲೆಲ್ಲ 20,000 ಜನ ಅಂದರೆ ತುಂಬ ದೊಡ್ಡದು ಗ್ಯಾಲರಿ ಅದು. ಹಾಗಿದ್ರೆ ತುಂಬ ಚೆನ್ನಾಗಿದೆ ಅದನ್ನೆಲ್ಲ.
ಹಾಗೆ ಶಾಪಿಂಗ್ ಮಾಲ್ ಇದೆ. ಶಾಪಿಂಗ್ ಮಾಲ್ ಅಂದರೆ ಅವರೇ ಅಲ್ಲಿನ ಶ್ರೀ ಶ್ರೀ ಅವರದ್ದು ಎಲ್ಲ ಮೆಟೀರಿಯಲ್ಗಳನ್ನೆಲ್ಲ ಸೇಲ್ ಮಾಡ್ತಾರೆ ಅಲ್ಲಿ. ಹಾಗೆ ನೋಡ್ತಾ ಹೋಗಿ ಅವರದ್ದು ಆಯುರ್ವೇದಿಕ್ ಹಾಸ್ಪಿಟಲ್ಲು, ಅದನ್ನು ಅದ್ರ ಬಗ್ಗೆ ಒಂದು ಹೇಳ್ತಾ ಹೋದರು. ಆಯುರ್ವೇದಿಕ್ ಹಾಸ್ಪಿಟಲ್ ಇದೆ. ಆಮೇಲೆ ಅವರು ಆರ್ಗ್ಯಾನಿಕ್ ಏನೇನು ಬೆಳೀತಾರೆ ಅಲ್ಲಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳೆಲ್ಲ ಅದನ್ನು ಹೇಳಿದ್ದಾರೆ. ತುಂಬ ದೊಡ್ಡದು, ತುಂಬ ಚೆನ್ನಾಗಿದೆ. ಇಲ್ಲೊಂದು ದೊಡ್ಡದಂಥ ಲೇಕ್ ಇದೆ, ತುಂಬ ದೊಡ್ಡದಾಗಿದೆ. ಹಾಗೆ ಮುಂದೆ ರೈಟ್ ಸೈಡಿಗೆ ಒಂದು ಪಾರ್ಕ್ ಮಾಡಿದ್ದಾರೆ, ಉದ್ಯಾನವನ ಮಾಡಿದ್ದಾರೆ. ಅದು ಮೈಸೂರಿನ ಬೃಂದಾವನ ಪಾರ್ಕ್ ಇದೆಯಲ್ಲ, ಅದರದ್ದು ಡೂಪ್ಲಿಕೇಟು, ಅದೇ ರೀತಿ ಮಾಡಿದ್ದಾರೆ. ನಮಗೆ ಅಲ್ಲಿ ಇಳಿಲಿಕ್ಕಾಗಿಲ್ಲ, ಅವ್ರು ಹಾಗೆ ಬಸ್ನಲ್ಲೇ ತೋರಿಸ್ಕೊಂಡು ಹೋದರು. ಉಪನಯನ ಹೋಮಗಳನ್ನು ಅಥವಾ ಮದುವೆದು ಎಂಗೇಜ್ಮೆಂಟ್ಗಳನ್ನು ಅದೆಲ್ಲ ಮಾಡೋಕ್ಕೆ ಒಂದು ಆಪ್ಷನ್ ಇದೆ. ಆಮೇಲೆ ಅಲ್ಲಿ ನಿಮಗೆ ಒಂದು ಕುಟೀರ ಅಂತ ಮಾಡಿದ್ದಾರೆ. ಅಲ್ಲೇ ನೀವು ರೂಮ್ಸು ಆ ಥರ ಎಲ್ಲ ತೊಗೊಂಡು ಅಲ್ಲೇ ಸ್ಟೇ ಆಗ್ಬೋದು. ಹಾಗೆ ಮುಂದೆ ಒಂದು ದೇವಸ್ಥಾನ ಇದೆ. ಅಲ್ಲಿ ನಮಗೆ ಶೂಟ್ ಮಾಡಬಾರ್ದು ಅಂತ ಹೇಳಿದ್ರು, ಕ್ಯಾಮ್ರಾ ಎಲ್ಲ ಅಲೌ ಇಲ್ಲ, ಹಾಗಾಗಿ ನಾವು ಮಾಡೋಕ್ಕೆ ಹೋಗಿಲ್ಲ, ಸ್ಟಾಪ್ ಮಾಡಿದ್ವಿ. ಹಾಗೆ ಅಲ್ಲಿ ಮುಂದೆ ಸೋಮನಾಥದ ಜ್ಯೋತಿರ್ಲಿಂಗ, ಮೊಘಲರ ಕಾಲದಲ್ಲಿ ಯಾವಾಗ ದಾಳಿ ಆಯಿತೋ ಅಲ್ಲಿ ಜ್ಯೋತಿರ್ಲಿಂಗವನ್ನು ಪುಡಿ ಮಾಡಿದರು. ಅದರದ್ದು ಒಂದೆರಡು ಪೀಸು ಸಿಕ್ಕಿದ್ದನ್ನು ಇವರು ಇಲ್ಲಿ ತೊಗೊಂಬಂದ್ಬಿಟ್ಟು ಅಲ್ಲಿ ಒಂದು ಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ, ಜ್ಯೋತಿರ್ಲಿಂಗದ್ದೇ ಒಂದು ಪೀಸನ್ನು ತಂದುಬಿಟ್ಟು. ಅದು ತುಂಬ ಚೆನ್ನಾಗಿದೆ. ಹಾಗೆ ಅಲ್ಲಿ ಸಪ್ತಮಾತೃಕೆಯರು ಅಂತ ಹೇಳಿ ಒಂದು ದೇವಸ್ಥಾನ ಮಾಡಿದ್ದಾರೆ ದೇವರದ್ದು, ಅದು ತುಂಬ ಚೆನ್ನಾಗಿದೆ. ಗುರುಕುಲ ಇದೆ, ಅಲ್ಲಿ ಗುರುಕುಲದಲ್ಲಿ ವೇದ ಪಾಠಗಳನ್ನ ಹೇಳ್ಕೊಡ್ತಾರೆ. 9ರಿಂದ 14 ವರ್ಷದ ಮಕ್ಕಳುಗಳು ಅಲ್ಲಿ ಕಲಿಬೋದು ಫ್ರೀ ಆಫ್ ಕಾಸ್ಟಲ್ಲಿ. ಎಲ್ಲ ಥರದ ಫೆಸಿಲಿಟಿಗಳು ಇದ್ದಾವೆ, ತುಂಬ ಚೆನ್ನಾಗಿದೆ. ಒಳಗಡೆ ಹೋದರೆ ಒಂದು ತುಂಬ ಪಾಸಿಟಿವ್ ಎನರ್ಜಿ ಇದೆ ಅಂತ ಗೊತ್ತಾಗತ್ತೆ ಅಲ್ಲಿ ಹೋದರೆ ನಿಮಗೆ, ಒಳ್ಳೆ ವೈಬ್ ಅದು.
ಹಾಗೆ ಅಲ್ಲಿ ಪಂಚಮುಖಿ ಗಣಪತಿಯೂ ಇದೆ. ಅಲ್ಲಿ ಪಂಚಮುಖಿ ಗಣಪತಿ ದೇವಸ್ಥಾನ ಅದೆಲ್ಲ ನಮಗೆ ಶೂಟ್ ಮಾಡಬೇಕಿತ್ತು, ಅಲ್ಲಿ ಬಿಡಲ್ಲ, ಹಾಗಾಗಿ ತುಂಬ ಚೆನ್ನಾಗಿದೆ ಅದು. ಆಮೇಲೆ ಇಲ್ಲಿ ಆರ್ಗಾನಿಕ್ ನರ್ಸರಿಗಳು, ಅವರ ತರಕಾರಿಗಳನ್ನ ಅವರೇ ಬೆಳೆಯುವಂಥದ್ದು. ಇಲ್ಲಿ ಅವ್ರದ್ದು ತುಂಬ ದೊಡ್ಡ ಜಾಗ, ಎಲ್ಲ ಥರದ ತರಕಾರಿಗಳು, ಮಾವಿನಕಾಯಿಗಳು ತುಂಬ ಚೆನ್ನಾಗಿದೆ, ಗಿಡಗಳು. ಹಾಗೆ ಇಲ್ಲಿ ಅನಿಮಲ್ ಕೇರ್ ಅದನ್ನು ಮಾಡಿದ್ದಾರೆ. ಅಂದರೆ ಪ್ರಾಣಿಗಳಿಗೆ ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ಗಳಾದರೆ ಅಲ್ಲಿ ಟ್ರೀಟ್ ಮಾಡ್ತಾರೆ, ಅಂದರೆ ಪಶು ಆಸ್ಪತ್ರೆ ಥರ, ಅದಕ್ಕೂ ಫೆಸಿಲಿಟಿ ಇದೆ ಇಲ್ಲಿ. ಹಾಗೆ ಅವರು ಅಲ್ಲಿ ಬೆಳೆದಿರುವಂಥ ತರಕಾರಿಗಳನ್ನ ಸಹ ಸೇಲ್ ಮಾಡ್ತಾರೆ. ಸಂಜೆ 6 ಗಂಟೆವರೆಗೂ ಅಲ್ಲಿ ಮಾರ್ತಾರೆ. ಅಲ್ಲಿ ನಾವು ದುಡ್ಡು ಕೊಟ್ಟು ತೊಗೋಬಹುದು. ಆರ್ಗ್ಯಾನಿಕ್ ವೆಜಿಟೇಬಲ್ಸು, ಫ್ರೂಟ್ಸು ಎಲ್ಲ ಸೇಲ್ ಮಾಡ್ತಾರೆ. ಈಗ ನಾವು ಗೋಶಾಲೆ ಹತ್ರ ಬಂದಿದ್ದೀವಿ. ಇಲ್ಲಿ ಇಳಿದ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ ಗೋಶಾಲೆ. ಅವರೇ ಸ್ವಲ್ಪ ಕರ್ಕೊಂಡೋಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ತುಂಬ ಗೋವುಗಳಿದ್ದಾವೆ ಇಲ್ಲಿ. ನೀವು ಮುಂದೆ ಹೋಗ್ತಾ ಹೋಗ್ತಾ ನೋಡ್ಬೋದು.
तो सब लोग अंदर आ जाएंगे, अंदर आ जाइए सभी, इस तरफ आ जाइए सभी,
ನೋಡಿ, ಇವಾಗ ನಾವು ಅಲ್ಲಿ ಬಂದಿದ್ದೀವಿ. ನೋಡಿ, ತುಂಬ ಚೆನ್ನಾಗಿದೆ ಹಸುಗಳು. ನಮ್ಮ ಮಗಳಂತೂ ತುಂಬ ಎಂಜಾಯ್ ಮಾಡಿದ್ಲು, ತುಂಬ ಕುಣಿತಾ ಇದ್ಲು.
ಅಲ್ಲಿ ತುಂಬಾ ಅಂಬಾಬುಚ್ಚಿ ಇತ್ತು, ನಾನು ತುಂಬಾ ಎಂಜಾಯ್ ಮಾಡಿದೆ.
इस साइड आ जाएंगे सभी।
इस तरफ आ जाइए।
Hey, hey, hello, hey.
तो इस तरफ आ जाएंगे। तो पहले तो आप जो बस में यहाँ पर आए हैं वो बस आपको आगे मिल जाएगा। तो हम यहाँ पर सब देखते देखते आगे चलकर जाएंगे, वापस बस में बैठकर हम आगे जाएंगे। तो हम अब श्री श्री गौशाला में है। श्री श्री गौशाला में अब हम है। तो यहाँ पर 1500 से ज्यादा गाय है, 1500 से ज्यादा यहाँ पर गाय है।
ನೋಡಿ, ಅವ್ರು ಹೇಳಿರೋ ಪ್ರಕಾರ ಅವ್ರು ಹೇಳ್ತಾ ಇರೋದು ಸುಮಾರು 1,500 ಹಸುಗಳಿದಾವಂತೆ.
27 देसी ब्रीड्स यहाँ पर है और 29 अलग अलग प्रकार के भी ब्रीड्स यहाँ पर है।
ನಮ್ಮ ದೇಶದ ನಾನಾ ರಾಜ್ಯಗಳ ಹಸುಗಳನ್ನ ತಂದು ಇಲ್ಲಿ ಸಾಕ್ತಾ ಇದ್ದಾರೆ.
आप इस साइड का ब्रीड देख सकते हो, ये कंकरेज है, इस साइड और उस साइड कंकरेज है। और हम यहाँ पर गिर मिल्क प्रोड्यूस करते हैं
1,500 ಹಸುಗಳು ತುಂಬ ಚೆನ್ನಾಗಿದ್ದಾವೆ, ಎಲ್ಲ ಗಟ್ಟುಮುಟ್ಟಾಗಿ ತುಂಬ ಚೆನ್ನಾಗಿದ್ದಾವೆ. ನೋಡಲಿಕ್ಕೆ ಖುಷಿ ಆಗತ್ತೆ ಹಸುಗಳನ್ನು.
और यहाँ पर हम बायोगैस भी प्रोड्यूस करते हैं। और आप उनके कान पर टैग देख सकते हो, उनके कान पर टैग देख सकते हो आप, उस पर उनका नाम और उनका नंबर दिया गया है, जो कि मेडिकल पर्पस के लिए हम यूज करते हैं। उनकी ट्रीटमेंट होगी, कुछ उनको मेडिकल इशू होगा तो उस टाइम हम वो यूज करते हैं। तो और इनके काउस की जो यूरिन रहती है वो हम मेडिकल पर्पस, आयुर्वेदिक पर्पस के लिए भी यूज करते हैं। तो हम क्या करेंगे, हम आगे जाएंगे सब देखते देखते। तो इस साइड का कंकरेज है, इस साइड उस साइड कंकरेज है, जो कि गुजरात से है। तो इस साइड आप देख सकते हो।
ಸಣ್ಣ ಸಣ್ಣ ಇದಕ್ಕೆ ಹೋಗೋಣ ಅಲ್ಲಿಗೆ.
तो इस साइड आपको कुकनूर नजर आएगा, इस साइड आप कुकनूर देख सकते हो,
ಅಪ್ಪ, ಮೇಕೆ ಇದಾವ್ ನೋಡಲ್ಲಿ.
ಮುಟ್ಬೋದಾ?
जो कि आंध्र प्रदेश से है।
ಅವಳು ಮುಟ್ತಾಳೇನೋ ನೋಡಿ.
तो इस साइड आप जो कि आंध्र प्रदेश
ನೋಡಿ, ಅದು ಬಗ್ಗದ ಅಲ್ಲಿ ನೋಡು,
आगे आ जाइए।
ಚೆನ್ನಾಗಾಗುತ್ತೆ ಅದಕ್ಕೆ.
आप इस साइड कुकनूर देख सकते हो, जो कि आंध्र प्रदेश से है।
ಅಪ್ಪ.
ಮುಟ್ತೀಯಾ? ಅಲ್ಲೋಗು ಅಪ್ಪನ ಹತ್ರ. ನೋಡಿ ಭಯ, ಅಬ್ಬಾ ಭಯ ಆಗುತ್ತೆ.
ಇದಾದ ನಂತರ ಅಲ್ಲಿ ಒಂದು ಕಡೆ ಧ್ಯಾನ ಕೇಂದ್ರ ಇದೆ, ಅಲ್ಲಿ ತೊಗೊಂಡೋಗಿ ನಿಲ್ಲಿಸ್ತಾರೆ ಬಸ್ಸನ್ನು. ಅಲ್ಲಿ ಧ್ಯಾನ ಮಾಡೋದ್ರ ಬಗ್ಗೆ ಹೇಳ್ತಾರೆ, ಹೇಗೆ ಧ್ಯಾನ ಮಾಡಬೇಕು, ಯಾವ ಥರ ಕಾನ್ಸಂಟ್ರೇಷನ್ನ ಇಂಪ್ರೂವ್ ಮಾಡ್ಕೊಬೇಕು. ಹಾಗೆ ಅಲ್ಲಿ ಮಕ್ಕಳು, ಚಿಕ್ಕ ಮಕ್ಕಳಿದ್ರೆ ಧ್ಯಾನ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂಥೇಳಿ ಅವರಿಗೆ ಒಂದು ಡ್ರಾಯಿಂಗನ್ನು ಮಾಡಿಸ್ತಾರೆ ಅಲ್ಲಿ ಮಕ್ಕಳನ್ನ ಸಪ್ರೇಟಾಗಿ ಕೂರಿಸ್ಬಿಟ್ಟು. ಅದೆಲ್ಲ ಆದ್ರ ಮೇಲೆ ಸೀದಾ ನಾವು ಲಂಚಿಗೆ ಬರ್ಬೋದು. ಊಟ ಇದೆ, ಊಟ ತುಂಬ ಚೆನ್ನಾಗಿದೆ. ಅವರು ಸಾತ್ವಿಕ ಆಹಾರ ಅಂತ ಹೇಳ್ತಾರೆ.
ಊಟ ತುಂಬ ಡಿಫ್ರೆಂಟಾಗಿತ್ತು. ಮೆನು ಎಲ್ಲ ತುಂಬ ಇತ್ತು. ಕೋಸಂಬರಿ, ಹಾಗೆ ರೋಟಿ ಮತ್ತು ವೆಜಿಟೇಬಲ್ ಹಾಫ್ ಬಾಯ್ಲ್ ಮಾಡಿರುವುದು,
ಅಲ್ಲಿ ಮಕ್ಕಳುಗಳಿಗೂ ಇಷ್ಟ ಆಗೋ ಥರ ಪಾಸ್ತಾ, ಪಾಯಸ, ಮಕ್ಕಳಿಗೆ ಸ್ವಲ್ಪ ಅಟ್ರ್ಯಾಕ್ಟ್ ಮಾಡ್ತಾರೆ ಫುಡ್ಡಲ್ಲೂ ಸಹ. ಅವು ಏನು ತಿನ್ನಲ್ಲ, ಅವ್ರು ಏನು ತಿಂತಾರೆ ಅದನ್ನೇ ಮಾಡಿದ್ದಾರೆ ಸುಮಾರು.
ಹಪ್ಪಳ ಎಲ್ಲ ಇತ್ತು.
ಮಜ್ಜಿಗೆ, ಯಥೇಚ್ಛವಾಗಿ ಮಜ್ಜಿಗೆ ಇತ್ತು ಕುಡಿಯೋಕ್ಕೆ. ಪಾಯಸ ಸಮೇತ ಕುಡಿಬೋದು ನೀವು ಹಾಕ್ಕೊಂಡು. ತುಂಬ ಚೆನ್ನಾಗಿತ್ತು.
ಉಪ್ಪಿನಕಾಯಿ ಮತ್ತು ತುಪ್ಪ, ಚಟ್ನಿ ಪೌಡರು ಎಲ್ಲ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಶಾಪ್ ಮಾಡೋಣ ಅಂತ ಶಾಪಿಂಗಿಗೆ ಬಂದ್ವಿ.
ಅಲ್ಲಿ ಅವರದ್ದೇ ಪ್ರಾಡಕ್ಟ್ಗಳನ್ನೆಲ್ಲ ಸೇಲ್ ಮಾಡ್ತಾರೆ. ಸ್ವದೇಶಿ ವಸ್ತುಗಳು ಎಲ್ಲವನ್ನು ಸೇಲ್ ಮಾಡ್ತಾರೆ ಅವರು. ಹಾಲಿನ ಪ್ರಾಡಕ್ಟ್ಗಳು, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳು ಎಲ್ಲವನ್ನು ಮಾಡ್ತಾರೆ. ಅದೆಲ್ಲ ಪರ್ಚೇಸ್ ಮಾಡಿದ್ವಿ ಕೆಲವೆಲ್ಲ ಬೇಕಾಗಿರೋದೆಲ್ಲ. ನನ್ನ ಮಗಳದ್ದು ಸ್ವಲ್ಪ ಗಲಾಟೆ ಜಾಸ್ತಿ ಆಗಿತ್ತು. ಏನು ಬೇಕು ಅಂತ ಗಲಾಟೆ ಮಾಡ್ತಾಯಿದ್ದೆ?
ಕೇಕ್ ಬೇಕು ಅಂತ.
ಹಾಂ, ಕೇಕ್ ಬೇಕು, ಅದು ಬೇಕು, ಇದು ಬೇಕು ಅಂತೇಳಿ. ಆಮೇಲೆ ಅಲ್ಲಿ ಹೋದರೆ ಪರ್ಚೇಸಿಗೆ ಸಿಕ್ಕಿದೆಲ್ಲ ತೆಗೆದು ಬಾಸ್ಕೆಟಿಗೆ ಹಾಕ್ತಾಯಿದ್ಲು. ಅದು ಇರಲಿ ಇದು ಇರಲಿ ಅಂಥೇಳಿ. ಸ್ವಲ್ಪ ಕಂಟ್ರೋಲ್ ಮಾಡೋದೇ ಕಷ್ಟ ಅವಳನ್ನು. ಆ್ಯಕ್ಚುಲಿ ನಾವೇನು ತೊಗೊಂಡಿಲ್ಲ ಅಲ್ಲಿ, ತುಂಬ ಕಾಸ್ಟ್ಲಿ. ಔಟ್ಸೈಡಿಗೆ ಕಂಪೇರ್ ಮಾಡಿದ್ರೆ ತುಂಬ ಕಾಸ್ಟ್ಲಿ ಅಲ್ಲಿ. ಎಲ್ಲ 1 to double ಇದ್ದಾವೆ. ಅರ್ಜೆಂಟ್ ಇರೋರಿಗೆ ಬೇಕು ಅಂತ ಮಾಡೋರಿಗೆ ತೊಗೋಬೋದು. ಇಲ್ಲ ಔಟ್ಸೈಡಲ್ಲಿ ಸ್ವಲ್ಪ ಬೇರೆ ಬೇರೆ ಥರ ಸಿಗ್ತವೆ ನಿಮಗೆ.
ಬೇಕ್ರಿಲಿ ನಾವೇನು ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. 1 to double ಇತ್ತು ಕಾಸ್ಟ್ ಎಲ್ಲ. ಹಾಗಾಗಿ ಆಮೇಲೆ ನಾವು ಸ್ವಲ್ಪ ಮೆಡಿಷನ್ಗಳು ಅದನ್ನೆಲ್ಲ ಸ್ವಲ್ಪ ಪರ್ಚೇಸ್ ಮಾಡಿದ್ವಿ.
ಆಮೇಲೆ ಇಲ್ಲೊಂದು ಬುಕ್ ಸ್ಟೋರ್ ಇತ್ತು, ಅದಕ್ಕೆ ಬಂದ್ವಿ. ಇಲ್ಲಿ ಗುರೂಜಿಯವರ ಫೋಟೋಗಳು ಮತ್ತು ಬುಕ್ಸ್ಗಳೆಲ್ಲ ಇದ್ವು. ಬುಕ್ಸಲ್ಲೆಲ್ಲ ಇಂಟ್ರೆಸ್ಟ್ ಇರೋರು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಮೆಡಿಟೇಷನ್ಗೆ ಸಂಬಂಧಪಟ್ಟಿರುವಂಥದ್ದು ಹೀಗೆ ತುಂಬ ಬುಕ್ಸ್ಗಳಿದ್ದಾವೆ.
ನನಗೆ ಬುಕ್ ಅಂದರೆ ತುಂಬ ಇಷ್ಟ.
ಎಲ್ಲ ಲ್ಯಾಂಗ್ವೇಜಸ್ ಬುಕ್ಸ್ ಕೂಡ ಇಲ್ಲಿದ್ವು. ಇನ್ನೊಂದು ಕಡೆ ಶಾಪಿಂಗಿಗೆ ಬಂದ್ವಿ. ಇಲ್ಲಿ ಸೋಪ್ಗಳು, ಓನ್ ಪ್ರಾಡಕ್ಟ್ ಅವರದ್ದೇ,
ಪೇಸ್ಟ್ಗಳು, ಬಿಸ್ಕೆಟ್ಗಳು, ಕೆಲವು ದಿನಸಿ ಐಟಮ್ಗಳು ಎಲ್ಲವೂ ಅವರಲ್ಲಿ ಸಿಗುತ್ತೆ. ಅಲ್ಲಿ ಸಿಗಲ್ಲ ಅಂತ ಏನಿಲ್ಲ, ಎಲ್ಲ ಐಟಮ್ಗಳು ಸಿಗ್ತವೆ.
ಮತ್ತೆ ಬಿಸ್ಕೆಟ್.
ಆದಷ್ಟು ಇಲ್ಲಿ ಹೆಲ್ತಿಗೆ ಸಂಬಂಧಪಟ್ಟಿರೋಂಥ ಪ್ರಾಡಕ್ಟ್ಸ್ಗಳನ್ನ ನೋಡ್ಬೋದು.
ಬಟ್ಟೆಗಳನ್ನು ಸಹ ಇಟ್ಟಿದ್ದಾರೆ, ಎಲ್ಲ ಥರದ ಬಟ್ಟೆಗಳು ಸಹ ಸಿಗ್ತವೆ.
ಇದೇನು?
ಅಲ್ಲಿ ಇಂಬ್ಲಿ ಕ್ಯಾಂಡೀಸ್ ಇತ್ತು,
ತಗೊಂಡು
ತಗೊಂಡೆ.
ಏನು ತಗೊಂಡೆ? ಇಂಬ್ಲಿ ಕ್ಯಾಂಡೀಸ್.
ಇಂಬ್ಲಿ ಕ್ಯಾಂಡೀಸ್ ತಗೊಂಡೆ.
ಹಾಂ, ಮತ್ತೇನು ತಗೊಂಡೆ ಅಲ್ಲಿ ನೀನು? ಹೇಳು, ಇನ್ನೇನೇನು ತಗೊಂಡೆ? ಬೇಗ.
ಇದು ಹಿಂಗ್ ಪೇಡ, ಇದು ಡೈಜೆಸ್ಟಿವ್ ಸಿಸ್ಟಮ್ಗೆಲ್ಲ ತುಂಬ ಒಳ್ಳೆಯದು. ಆ ಥರ ತುಂಬ ಪ್ರಾಡಕ್ಟ್ ಇದ್ದಾವೆ ಅಲ್ಲಿ, ಆಯುರ್ವೇದಿಕ್ ವಾಯು ಮಾತ್ರೆಗಳು ಆ ಥರದಲ್ಲಿ ಹೇಳಿ.
ಹೋಗಲ್ಲೆಲ್ಲ ಬಿಟ್ಟಿದ್ದೀನಿ.
ಇದು ವಿಶಾಲಾಕ್ಷಿ ಮಂಟಪ ಧ್ಯಾನ ಕೇಂದ್ರ.
ದೊಡ್ಡದು
ಶಿವರಾತ್ರಿ ಸಮಯದಲ್ಲಿ ಎಲ್ಲ ಇಲ್ಲೇ ಧ್ಯಾನ ಭಜನೆಗಳೆಲ್ಲ ಮಾಡೋದು. ತುಂಬ ದೊಡ್ಡದಾಗಿದೆ, ತುಂಬ ಜನ ಕೂರ್ಬೋದು, ತುಂಬ ಚೆನ್ನಾಗಿದೆ. ಹೊರಗಡೆ ಅಷ್ಟೇ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ನೋಡಿ, ಎಲ್ಲ ಕೆಲಸನ ಮಾಡ್ತಾ ಇದ್ದಾರೆ.
ಅಂದ್ರೆ ಅದು ದೇವ್ರ ಅಂಬಾಬುಚಿ ತರ ಅಂದೆ. ಆದ್ರೆ ಅದು ಅಂಬಾಬುಚಿ.
ಅದು ಒಂದು ಬೆಟ್ಟದ ಮೇಲೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹೈಟಲ್ಲಿ ಒಳ್ಳೆ ಗಾಳಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸಿಟಿ ಮಧ್ಯೆ ಇದೆ ಅಂತ ಅನ್ಸೋದೇ ಇಲ್ಲ ಇಲ್ಲಿ ಹೋಗ್ಬಿಟ್ರೆ. ಸ್ವಲ್ಪ ಕಾಮಾಗಿರುತ್ತೆ, ಧ್ಯಾನ ಮಾಡಲಿಕ್ಕೆಲ್ಲ ತುಂಬ ಚೆನ್ನಾಗಿದೆ.
ನೇಚರ್ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಅಲ್ಲೇ ಕೂತ್ಕೊಂಡಿರೋಣ ಅನ್ಸುತ್ತೆ.
ಇಲ್ಲಿಂದ ಹೊರಟು ನಾವು ಎಕ್ಸಿಟಿಗೆ ಬಂದ್ವಿ. ಎಕ್ಸಿಟಿಗೆ ಬರುವಾಗ ಅಲ್ಲಿ ನಾಡಿ ಶೋಧ ಅಂತ ಇದೆ. ನಾಡಿ ಶೋಧ ಅಂದರೆ ನಿಮಗೆ ನಾಡಿಯನ್ನು ನೋಡಿಬಿಟ್ಟು ನಿಮಗೆ ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಹಾಗೆ ಅವರದ್ದೇ ಆಯುರ್ವೇದಿಕ್ ಹಾಸ್ಪಿಟಲ್ ಇದೆ ಅಲ್ಲಿ, ಅಲ್ಲೇ ನೀವು ಟ್ರೀಟ್ಮೆಂಟ್ಗಳನ್ನ ತೊಗೊಬೋದು ಬೇಕಾದರೆ, ಅಲ್ಲೇ ಪರೀಕ್ಷೆ ಮಾಡಿ. ನಾಡಿ ಶೋಧ ಟೆಸ್ಟಿಗೆ 400 ರೂಪಾಯಿ ನಾನು ಹೇಳಿದ್ರು ಕನ್ಸಲ್ಟೇಷನ್ ಅವರು. ಅವ್ರದ್ದು ಎಲ್ಲ ಥರದ ಫೆಸಿಲಿಟಿನೂ ಇದೆ. ನೀವು ಅಲ್ಲೇ ಅಕೊಮಡೇಷನ್ ತೊಗೊಂಡು ಅಲ್ಲೇ ಟ್ರೀಟ್ಮೆಂಟು ತೊಗೋಬೋದು. ಪ್ರೋಗ್ರಾಮಿಗೆ ಬಂದರೂ ಸಹ ಅಲ್ಲೇ ನೀವು ಇರ್ಬೋದು 3 ಡೇಸು 4 ಡೇಸು ಎಲ್ಲ.
ಇರು.
ಔಟ್ ಸೈಡಿಂದ ತುಂಬ ಜನ ಬರ್ತಾರೆ, ಫಾರಿನಿಂದ ತುಂಬ ಜನ ಬರ್ತಾರೆ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಇದು ಒಂದು ಕೆರೆ ಥರ ಇದೆ, ಇಲ್ಲೇ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಿದೆ. ನೆಕ್ಸ್ಟು ಒಂದು ಹಾಲ್ ಮಾಡ್ತಾ ಇದ್ದಾರೆ ಅವರು. ತುಂಬ ಚೆನ್ನಾಗಿದೆ, ದೊಡ್ಡದಾಗಿ. 6:30ರಿಂದ ಸತ್ಸಂಗ ಇದೆ ಅಲ್ಲಿ, 6:30ರಿಂದ 8 ಗಂಟೆವರೆಗೂ. 8ರಿಂದ 9 ಡಿನ್ನರ್ ಇದೆ. ಅದೆಲ್ಲ ಮುಗಿಸ್ಕೊಂಡು ನೀವು 9 ಗಂಟೆ ಮೇಲೆ ಹೊರಡ್ಬೋದು. ಆ್ಯಕ್ಚುಲಿ ನಾವು ಸ್ವಲ್ಪ ಬೇಗನೆ ಹೊರಟ್ವಿ 6:30ಗೆಲ್ಲ. ತುಂಬ ಸುಸ್ತಾಗಿತ್ತು, ಬಿಸಿಲು ಬೇರೆ ಇರೋದ್ರಿಂದ, ಹಾಗಾಗಿ ಬೇಗ ಹೊರಟ್ವಿ. ಸೊ ನೀವು ಹೋಗಿ ಅಲ್ಲಿ, ತುಂಬ ಚೆನ್ನಾಗಿದೆ. ಒಂದು ಸಲ ವಿಸಿಟ್ ಮಾಡಬೇಕಾಗಿದ್ದ ಪ್ಲೇಸ್ ಅದು ಬೆಂಗಳೂರಲ್ಲಿ.
ಅದು ತುಂಬಾ ಚೆನ್ನಾಗಿತ್ತು.
ಎಲ್ಲೋ ಹೋಗಿ ಸುಮ್ಮನೆ ದುಡ್ಡು ಹಾಳು ಮಾಡ್ಕೊಳ್ಳೋಕ್ಕಿಂತ ಇಂಥ ಪ್ಲೇಸಲ್ಲಿ ಹೋದರೆ ಆರೋಗ್ಯಕ್ಕೂ ಒಳ್ಳೆಯದು.
ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಈ ಪ್ಲೇಸಿಗೆ ಹೋಗಿ ತುಂಬಾ ಖುಷಿ ಆಯಿತು ನಮಗೆ. ನನ್ನ ಚಾನಲ್ನಲ್ಲಿ ಮಿಸ್ ಮಾಡ್ದೇ ನೀವು ಹೆಲ್ತಿ ರೆಸಿಪಿಗಳನ್ನು ರೆಗ್ಯುಲರಾಗಿ ನೋಡ್ಬೋದು. ಹಾಗೆ ಸ್ಪೆಷಲ್ ಪ್ಲೇಸ್ಗಳಿಗೆ ಹೋದಾಗ ಈ ಥರ ವೀಡಿಯೋಗಳನ್ನು ನಾವು ಶೇರ್ ಮಾಡ್ಕೊಳ್ತೀವಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಬಾಯ್ ಬಾಯ್.
ಎಲ್ರಿಗೂ ಬಾಯ್.
Bye, take care.